ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಎಲ್ಲರಿಗೂ ಸಪ್ರೇಮ ಸಸ್ನೇಹ ಸುಪ್ರಭಾತ. ಕೆಲವು ಮಾತುಗಳು. ತೂಕ ಇದೆ, ತೂಕಕ್ಕೆ ಇದೆ. ತೂಕ ಇದೆ, ತೂಕಕ್ಕೆ ಇದೆ. ತುಂಬ ವ್ಯತ್ಯಾಸ ಇದೆ ಅಲ್ವಾ ಈ ಎರಡು ಪುಟ್ಟ ವಾಕ್ಯಗಳಲ್ಲಿ? Choice is yours, ಆಯ್ಕೆ ನಿಮ್ಮದು. ತೂಕ ಇದೆ ಮಾಲಿಕೆಗೆ ಸೇರಿಕೊಳ್ಳುವುದು, ತೂಕಕ್ಕೆ ಇದೆ ಮಾಲಿಕೆಯನ್ನು ಸೇರಿಕೊಳ್ಳುವುದು. ಇವೆರಡರ ಆಯ್ಕೆಯ ವಿಷಯದಲ್ಲಿ ತುಂಬ ಹುಷಾರು. ಚಿತೆಗೂ ಚಿಂತೆಗೂ ಇರುವ ವ್ಯತ್ಯಾಸ ಬಿಂದು ಮಾತ್ರ. ಚಿತೆಗೂ ಚಿಂತೆಗೂ ಇರುವ ವ್ಯತ್ಯಾಸ ಬಿಂದು ಮಾತ್ರ ಎನ್ನುವ ಮಾತು ಈಗ ಹಳೆಯದಾಯಿತು. ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರಂ ವಿಶಿಷ್ಯತೆ. ಚಿತಾ ದಹತಿ ನಿರ್ಜೀವಂ, ಚಿಂತಾ ದಹತಿ ಸಜೀವಂ. ಚಿತೆ ನಿರ್ಜೀವವನ್ನು, ಅಂದರೆ ಜೀವರಹಿತವನ್ನು, ಜೀವರಹಿತನನ್ನು ಸುಡುತ್ತದೆ. ಚಿಂತೆ ಸಜೀವವನ್ನು, ಜೀವಸಹಿತನನ್ನು ಸುಡುತ್ತದೆ ಎಂದರ್ಥ. ನಮ್ಮ ಅಭಿಪ್ರಾಯದಲ್ಲಿ ಚಿತೆಗೂ ಚಿಂತೆಗೂ ಇರುವ ವ್ಯತ್ಯಾಸ ಇಷ್ಟೇ. ಚಿತೆ ಸುಡುತ್ತದೆ, ಚಿಂತೆ ಸುಡುತ್ತಾ ಇರುತ್ತದೆ. ಚಿತೆ ಸುಡುತ್ತದೆ, ಚಿಂತೆ ಸುಡುತ್ತಾ ಇರುತ್ತದೆ. ದೇಹ ದಣಿದಾಗ ನಿದ್ರೆ ಬರುತ್ತದೆ. ದೇಹ ದಣಿದಾಗ ನಿದ್ರೆ ಬರುತ್ತದೆ. ಮನಸ್ಸು ದಣಿದಾಗ ನಿದ್ರೆ ಬರುವುದಿಲ್ಲ. ನಿಶ್ಚಿಂತೆಯಿಂದ ಇದ್ದವನು ಸಂತೆಯಲ್ಲಿ ಕೂಡ ನಿದ್ರೆ ಮಾಡುತ್ತಾನೆ. ನಿಶ್ಚಿಂತೆಯಿಂದ ಇದ್ದವನು ಸಂತೆಯಲ್ಲಿ ಕೂಡ ನಿದ್ರೆ ಮಾಡುತ್ತಾನೆ. ಚಿಂತೆಯಲ್ಲಿದ್ದವನಿಗೆ 5 ಸ್ಟಾರ್ ಹೋಟೆಲ್ನ ಹಂಸತೂಲಿಕಾ ತಲ್ಪದಲ್ಲಿ ಕೂಡ ನಿದ್ರೆ ಬರುವುದಿಲ್ಲ. ದೈಹಿಕವನ್ನು ರಿಪೇರಿ ಮಾಡುವ ವ್ಯವಸ್ಥೆಗೆ ಆಸ್ಪತ್ರೆ ಎನ್ನುತ್ತಾರೆ. ದೈಹಿಕವನ್ನು ರಿಪೇರಿ ಮಾಡುವ ವ್ಯವಸ್ಥೆಗೆ ಆಸ್ಪತ್ರೆ ಎನ್ನುತ್ತಾರೆ. ಮಾನಸಿಕವನ್ನು ರಿಪೇರಿ ಮಾಡುವ ವ್ಯವಸ್ಥೆಗೆ ಆಶ್ರಮ ಅಥವಾ ತಪೋವನ ಎನ್ನುತ್ತಾರೆ. ಮಾನಸಿಕವನ್ನು ರಿಪೇರಿ ಮಾಡುವ ವ್ಯವಸ್ಥೆಗೆ ಆಶ್ರಮ ಅಥವಾ ತಪೋವನ ಎನ್ನುತ್ತಾರೆ.
ಯೋಗದ ಕ್ಷೇಮವನ್ನು ನಾವು ನೋಡಿಕೊಂಡರೆ ನಮ್ಮ ಕ್ಷೇಮವನ್ನು ಯೋಗ ನೋಡಿಕೊಳ್ಳುತ್ತದೆ. ಕೃಷ್ಣ ಹೇಳಿದ ಆ ಯೋಗಕ್ಷೇಮವೇ ಬೇರೆ. ಆತ ಗೀತೆಯಲ್ಲಿ ಯೋಗಕ್ಷೇಮಂ ವಹಾಮ್ಯಹಂ ಎಂದು ಹೇಳಿದ್ದಾನೆ. ಆತನ ಯೋಗಕ್ಷೇಮದ ಲೆಕ್ಕಾಚಾರವೇ ಬೇರೆ. ಈ ಯೋಗ, ಈ ಅಷ್ಟಾಂಗ ಯೋಗ ಮತ್ತು ಇದರಿಂದ ಉಂಟಾಗುವ ಕ್ಷೇಮವೇ ಬೇರೆ. ಅದಕ್ಕೂ ಇದಕ್ಕೂ ಥಳಕು ಹಾಕಬೇಡಿ. ಗುಂಪು ಸಮಸ್ಯೆಯಲ್ಲ, ಯಾವತ್ತೂ ಗುಂಪು ಸಮಸ್ಯೆಯಲ್ಲ, ಗುಂಪುಗಾರಿಕೆ ಸಮಸ್ಯೆ. ಗುಂಪು ಸಮಸ್ಯೆ ಅಲ್ಲವೇ ಅಲ್ಲ, ಗುಂಪುಗಾರಿಕೆ ಇದು ಬಹುದೊಡ್ಡ ಸಮಸ್ಯೆ.